Hi, hello, good morning. ಬೆಳಗಿನ ಶುಭೋದಯಗಳು ಗೈಸ್. ಇವತ್ತು Day 8. ಡೇ 1 ವೀಕ್ನ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇವತ್ತು Day 8. ಆಲ್ರೆಡಿ ನಾನು ಮಾರ್ನಿಂಗ್ ಎದ್ದು ನನ್ನ ರೂಟೀನ್ಸ್ನೆಲ್ಲ ಮುಗಿಸಿ, ತಿಂಡಿ ಕೂಡ ಪ್ರಿಪೇರ್ ಮಾಡಿ, ನಮ್ಮ ಮನೇಲಿ ಇವತ್ತು ತಿಂಡಿ ಚಪಾತಿ ಆ್ಯಂಡ್ ಟೊಮೊಟೊ ಚಟ್ನಿ. ಹಂಗೆ ಒಂದು ಟೆರಸ್ ಮೇಲೆ ಬಂದೆ, ಒಂದು ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ. ನಾನು ಮಾರ್ನಿಂಗ್ ಎದ್ದಿದ ತಕ್ಷಣ ಒಂದು ಫೈವ್ ಲೈನ್ಸ್ ನನ್ನ ಮೈಂಡಿಗೆ ನಾನು ಹೇಳ್ಕೊತೀನಿ. ಆ ಫೈವ್ ಲೈನ್ಸ್ನ ನಿಮಗೂ ಕೂಡ ಹೇಳ್ತೀನಿ. ಸೊ ನಿಮ್ಮ ಮೈಂಡಿಗೆ ನೀವು ಹೇಳ್ಕೊಳ್ಳೋದು ಸ್ಟ್ರಾಂಗ್ ಮಾಡ್ತಾ ಹೋಗುತ್ತೆ. ಒಂದು ಮಾರ್ನಿಂಗ್ ಅದನ್ನ ಹೇಳ್ಕೊಂಡು ನೀವು ಏನೋ ಒಂದು ವರ್ಕ್ ಆಗಲಿ ಏನಾದರೂ ಒಂದು ಮಾಡ್ಕೊಂಡು ಹೋದರೆ ನಿಮ್ಮ ಮೈಂಡಿಗೆ ಒಂದು ಸ್ವಲ್ಪ ಸ್ಟ್ರಾಂಗ್ ಅನಿಸುತ್ತೆ. ಸೊ ಆ ಫೈವ್ ಲೈನ್ಸ್ ಬಂದು, ಫಸ್ಟ್ ಒನ್ ಬಂದು "I am the best." Second one ಬಂದು "I can do it." Third one ಬಂದು "God is always with me." Fourth one ಬಂದು "I am the winner." Fifth one ಬಂದು "Today is my day." ಈ ಫೈವ್ ಲೈನ್ಸ್ನ ನೀವು ಡೈಲಿ ಮಾರ್ನಿಂಗ್ ಎದ್ದ ತಕ್ಷಣ ನಿಮ್ಮ ಮೈಂಡಿಗೆ ನೀವು ಹೇಳ್ಕೊಳ್ಳಿ. ಸೊ ನೀವು ಬೆಸ್ಟ್ ಆಗ್ತೀರಾ. ಆ್ಯಂಡ್ ನಾನು ಯಾವ ವಿಡಿಯೋದಲ್ಲೂ ಕೂಡ ಹೇಳಿಲ್ಲ, ಇವತ್ತು ಹೇಳ್ತಾ ಇದ್ದೀನಿ. ನಾನು ಶ್ರೀಕೃಷ್ಣ ಪರಮ ಭಕ್ತ. ಸೊ ಅದರಿಂದ ನಾನು ಇಷ್ಟು ಇದನ್ನೆಲ್ಲ ಫಾಲೋ ಮಾಡ್ತೀನಿ. ಆ್ಯಂಡ್ ನಂದು ಇನ್ನೂ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಲರ್ನ್ ಬೈ ಲೈಸೆನ್ಸ್ ಅಂತ. ಅದರಲ್ಲಿ ಡೈಲಿ ಕೂಡ ಒಂದೊಂದು ಮೋಟಿವೇಶನ್ಸ್ ಆ್ಯಂಡ್ ಕೋಟ್ಸನ್ನು ಹಾಕ್ತಾ ಇರ್ತೀನಿ. ಸೊ ನೀವು ಹೋಗಿ ನೋಡಿ ಅಂತ ಹೇಳ್ತಾ, ಇವಾಗ ತಿಂಡಿ ಮಾಡಬೇಕು. ತಿಂಡಿ ಮಾಡೋದಕ್ಕಿಂತ ಮುಂಚೆ ಫ್ರೆಶ್ ಅಪ್ ಆಗಿ ತಿಂಡಿ ಮಾಡ್ಕೊಂಡು ಲೈಬ್ರರಿಗೆ ಹೋಗ್ತೀನಿ. ಸೊ ಲೈಬ್ರರಿಗೆ ಹೋಗಿ ಮಧ್ಯಾಹ್ನ ಇವತ್ತು ವೀಡಿಯೋ ಮಾಡ್ತೀನಿ. ಎಲ್ಲೂ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ ಆಗ 5, 5, 9, 7 ಡೇಸಿಂದ ಎಲ್ಲೂ ಹೊರಗಡೆ. ಸೊ ಇವತ್ತು ವೀಡಿಯೋ ಮಾಡ್ತೀನಿ, ಮತ್ತು ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ಒಂದು ವಿರಾಮ.
Hey guys, good evening. ನಾನಿವತ್ತು ನನ್ನ ವರ್ಕ್ಸು ಆ್ಯಂಡ್ ಬೆಳಗ್ಗಿಂದ ಈವ್ನಿಂಗ್ವರೆಗೂ ಏನು ರೂಟೀನ್ಸು, ಸ್ಟಡೀಸು ಎಲ್ಲ ಪ್ರಿಪೇರ್ ಮಾಡಿ ಆ್ಯಂಡ್ ಕಂಪ್ಲೀಟ್ ಮಾಡಿಕೊಂಡು ಇವತ್ತಿನ ಟಾಪಿಕ್ನಲ್ಲಿ ಬಂದಿದ್ದೀನಿ. ಬೇರೆ ಎಲ್ಲೂ ವೀಡಿಯೋ ಮಾಡೋಕ್ಕಾಗದೆ ಡೈರೆಕ್ಟ್ ಅದಕ್ಕೆ ಟಾಪಿಕ್ಕಿಗೆ ಬರ್ತಾಯಿದ್ದೀನಿ. ಸೊ ಗೈಸ್, ಇವತ್ತು ತೊಗೊತಾ ಇರೋ ಟಾಪಿಕ್ ಬಂದು ತುಂಬ ಇಂಪಾರ್ಟೆಂಟ್. ಇದು ಎಲ್ರಿಗೂ ಬೇಕಾಗಿರೋದು. ಟೈಮ್ ಹೇಗೆ ಎಲ್ರಿಗೂ ಇಂಪಾರ್ಟೆಂಟೇ, ಹಾಗೆ ಇದು ಕೂಡ ಒಬ್ಬ ಸಕ್ಸಸ್ಫುಲ್ ಪರ್ಸನ್ಗೆ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಟಾಪಿಕ್ ಬಂದು ಜಾಸ್ತಿ ರಿಲೇಟೆಡ್ ಮಾಡೋದು ಬೇಡ. ಸೊ ಡೈರೆಕ್ಟ್ ಟಾಪಿಕ್ ಬಂದುಬಿಡ್ತೀನಿ. ಇವತ್ತಿನ ಟಾಪಿಕ್ ಬಂದು ಹಾರ್ಡ್ ವರ್ಕ್. ಹಾರ್ಡ್ ವರ್ಕ್ ಇಲ್ದಲೆ ಯಾರಾದರೂ ಲೈಫಲ್ಲಿ, ಅಂದರೆ ಬೇಸಿಕ್ಕಾಗಿ, ಅಂದರೆ ಈಗೇನು ಬ್ಯಾಕ್ಗ್ರೌಂಡ್ ಏನು ಇಲ್ದಲೆ, ಯಾರ್ದು ಸಪೋರ್ಟ್ ಇಲ್ದಲೆ, ಹಾರ್ಡ್ ವರ್ಕ್ ಮಾಡ್ದಲೇ ಸಕ್ಸಸ್ ಆಗಿರೋಂಥ ಪರ್ಸನ್ಸು ಯಾರಾದರೂ ಇದ್ದರೆ ಕಾಮೆಂಟ್ ಮಾಡಿ ನೋಡೋಣ. ವಿಡಿಯೋದಲ್ಲಿ ಕಾಮೆಂಟ್ ಮಾಡಿ. ನಾನು ನನ್ನ ಪ್ರಕಾರ ನನ್ನ ಅಭಿಪ್ರಾಯ ಹೇಳ್ತೀನಿ, ಯಾರು ಇಲ್ಲ ಅಂದ್ಕೊತೀನಿ. ಹಾರ್ಡ್ ವರ್ಕ್ ಮಾಡ್ದಲೇ ಒಂದು ಬೇಸಿಕ್ ತಳಪಾಯದಿಂದ ಮೇಲೆ ಬಂದಿರೋ ಅಂಥ ಪರ್ಸನ್ಸ್ ಯಾರೂ ಇಲ್ಲ ಅಂದ್ಕೊತೀನಿ. So hard work is the ನಾವು ಪಿಲ್ಲರ್ ಅಂತಲೇ ಹೇಳ್ಬೋದು. ಯಾವುದಾದ್ರೂ ಒಂದು ಸಕ್ಸಸ್ಫುಲ್ ಪರ್ಸನಿಗೆ ಬೇಕಾಗಿರೋಂಥ ಮೇಯ್ನು, ಅವರು ಆ ಸಕ್ಸಸ್ಫುಲ್ ಆಗಕ್ಕೆ ಬೇಕಾಗಿರೋಂಥ ಒಂದು ಮೇಯ್ನ್ ಅಂದರೆ, ಇಂಪಾರ್ಟೆಂಟ್ ಅಂದರೆ hard work. Hard work, hard work, hard work.
ಗೈಸ್, ಎಲ್ಲರೂ ಹೇಳ್ತಿರ್ತಾರೆ ಸ್ಮಾರ್ಟ್ ವರ್ಕ್ ಮಾಡಿ, ಸ್ಮಾರ್ಟ್ ವರ್ಕ್ ಮಾಡಿ ಅಂತ. ಸ್ಮಾರ್ಟ್ ವರ್ಕು ವರ್ಕ್ ಆಗಬೇಕು ಅಂದರೆ ಫಸ್ಟು ಹಾರ್ಡ್ ವರ್ಕ್ ಮಾಡಿರಬೇಕು. ಇಲ್ಲಾಂದರೆ ಸ್ಮಾರ್ಟ್ ವರ್ಕ್ ವರ್ಕ್ ಆಗೋದಿಲ್ಲ. ಯಾಕಂದರೆ ತಳಪಾಯನೇ ಇಲ್ಲ ಅಂದರೆ ಮೇಲ್ಗಡೆ ಹೈಟಿಗೆ ನಿಂತ್ಕೊ ಅಂದರೆ ಬಿಲ್ಡಿಂಗ್ ನಿಂತ್ಕೊಳ್ತಾ ಇಲ್ಲ. ಹಂಗೆ ಯಾವ ಥರ ಬಿಲ್ಡಿಂಗ್ ನಿಂತ್ಕೊಳ್ಳಲ್ಲ, ಅದೇ ಥರ ಹಾರ್ಡ್ ವರ್ಕು ತುಂಬ ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಒಂದು ವರ್ಕ್ ಆಗಲಿ, ಒಂದು ಬಿಸ್ನೆಸ್ ಆಗಲಿ, ಒಂದು ಏನೋ ಒಂದು ಕೆಲ್ಸದ ಮಾಡೋದಾಗಲಿ, ಮತ್ತೊಂದಾಗಲಿ, ಒಂದು ನನ್ನ ಯೂಟ್ಯೂಬೇ ತೊಗೊತೀನಿ. ನಾನು ಇವತ್ತಿಗೆ 8ನೇ ವೀಡಿಯೋ ಮಾಡ್ತಾ ಇರೋದಿದು. ಸೊ 8ನೇ 7 ಡೇಸ್ ಕಂಪ್ಲೀಟ್ ಆಗಿದೆ, ಇದು 8 ಡೇ. ಇದೇ ಥರ ಹಾರ್ಡ್ ವರ್ಕ್ ಮಾಡಿಕೊಂಡು ನೈಟ್ ವೀಡಿಯೋ ಮಾಡ್ತಾಯಿದ್ದೀನಿ. ಆಲ್ರೆಡಿ 12:30 ಆಗಿದೆ. ಸೊ ಪರವಾಗಿಲ್ಲ, ಹಾರ್ಡ್ ವರ್ಕ್ ಮಾಡಿಕೊಂಡು ನೈಟ್ ಆಗಲಿ ಮಾರ್ನಿಂಗ್ ಆಗಲಿ ಟೈಮಿಂಗ್ಸ್ ಎಲ್ಲ ಇಟ್ಕೊಳ್ಳೋಕೆ ಹೋಗ್ಬಾರ್ದು. ಒಂದು ಲೈಫಲ್ಲಿ ಸಕ್ಸಸ್ ಆಗಬೇಕು ಅಂದರೆ ನೈಟ್ ಆಗಿರ್ಬೋದು, ಮಾರ್ನಿಂಗ್ ಆಗಿರ್ಬೋದು, ಲೇಟ್ ನೈಟ್ ಆಗಿರ್ಬೋದು, ಹೊರಗಡೆ ಹೋಗಿರ್ಬೋದು, ಅದನ್ನು ಕಂಪ್ಲೀಟ್ ಮಾಡಬೇಕು. ಇಲ್ಲ ಅಂದರೆ ಇವತ್ತು ಬೇಡ ಬಿಡು, ಟೈಮ್ ಆಗಿಬಿಟ್ಟಿದೆ, ಮಾಡೋಕ್ಕಾಗಲ್ಲ, ಮಾಡೋದು ಬೇಡ, ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡೋಣ, ನೆಕ್ಸ್ಟ್ ದಿವಸ ಮಾಡೋಣ, ನಾಳೆ ಮಾಡೋಣ ಅಂದ್ಕೊಂಡು ಕುತ್ಕೊಂಡ್ರೆ ನಾವು ಇಲ್ಲಿ ಸಕ್ಸಸ್ಫುಲ್ ಆಗೋಕ್ಕಾಗೋದಿಲ್ಲ. ಹಾರ್ಡ್ ವರ್ಕ್ ಮಾಡ್ದಲೇ ಸಕ್ಸಸ್ಫುಲ್ಲು ಆಗೋದು ತುಂಬ ಕಷ್ಟ. ಯಾರಾದರೂ ಮಾಡಿ ಇಟ್ಟಿರಬೇಕು ಕೋಟ್ಯಾಂತರ ರೂಪಾಯಿ, ಇಲ್ಲಾಂದರೆ ಯಾರಾದ್ರೂ ಸಪೋರ್ಟ್ ಇರಬೇಕು. ಸೊ ಆ ಥರ ಇದ್ದರೆ ಮಾತ್ರ ನಾವಿಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯ. ಸಮ್ ಟೈಮ್ ಅದು ಫೇಲ್ ಆಗುತ್ತೆ, ಇಲ್ಲ ಅಂತಲ್ಲ. ಹಾರ್ಡ್ ವರ್ಕ್ ಮಾಡಿರೋರು ಫೇಲ್ ಆಗಿರೋಕ್ಕೆ ಚಾನ್ಸಸ್ಸೇ ಇಲ್ಲ. ಒಂದು ನಮ್ಮ CA ಜರ್ನಿನೇ ತೊಗೊಳ್ಳೋಣ. ಹಾರ್ಡ್ ವರ್ಕಿಂದ ಕುತ್ಕೊಂಡು ಪೇಷನ್ಸಿಂದ ಓದಿ ಪಾಸ್ ಮಾಡಿ ಬರ್ದಿರೋರು ಎಕ್ಸಾಮು ಯಾರು ಕೂಡ ಫೇಲ್ ಆಗಲ್ಲ, ಓಕೆನಾ? ನಮ್ಮದು ಯಾಕೆ ಇನ್ನೂ ಪಾಸ್ ಆಗ್ತಾಯಿಲ್ಲ ಅಂದರೆ ನಾವು ಅಷ್ಟು ಅಲ್ಲಿಗೆ ಲೆಕ್ಕ ಮಾಡ್ಕೊಳ್ಳಿ, ಅಷ್ಟು ಹಾರ್ಡ್ ವರ್ಕ್ ಹಾಕಿರಲ್ಲ, ಅಷ್ಟು ಕನ್ಸಿಸ್ಟೆನ್ಸಿಯಿಂದ ಓದಿಲ್ಲ, ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿಲ್ಲ, ಆ್ಯಂಡ್ ನಂಗೆ ಟೈಮ್ ಸಿಕ್ಕಿಲ್ಲ ಅನ್ನೋದು ಒಂದು ಹೇಳ್ಬೋದು. ಪ್ಲಸ್ ಹಾರ್ಡ್ ವರ್ಕ್ ಕೂಡ ಅಷ್ಟು ಹಾಕಿಲ್ಲ ಅಂತಲೇ ಅನ್ಕೊಬೋದು. ಹಾರ್ಡ್ ವರ್ಕಿಂದ ಮಾಡೋಂಥ ಕೆಲಸ ಯಾವುದು ಕೂಡ ಲಾಸ್ ಆಗಲ್ಲ, ಫೇಲ್ ಆಗಲ್ಲ ಅಂತಲೇ ಹೇಳ್ಬೋದು. ಸೊ ನಿಜವಾಗ್ಲೂ ಎಲ್ರಿಗೂ ವೆರಿ ಇಂಪಾರ್ಟೆಂಟು ಇದು, ಎಲ್ಲರ ಲೈಫಲ್ಲೂ ತುಂಬ ಇಂಪಾರ್ಟೆಂಟು ಹಾರ್ಡ್ ವರ್ಕ್ ಅನ್ನೋದು. ಆ್ಯಂಡ್ ಇನ್ನೊಂದು ಏನು ಹೇಳ್ಬೋದು ಅಂದರೆ, ನಾನೇನೋ ಅಂದ್ಕೊಂಡು ಬಂದಿದ್ದೆ ಆ್ಯಕ್ಚುಲಿ, ಥಿಂಕ್ ಮಾಡಿಕೊಂಡು ಹೇಳೋಣ ಅಂತ, ಬಟ್ ಒಂದು ವೀಡಿಯೋದಲ್ಲಿ ಕುತ್ಕೊಂಡಾಗ ಇನ್ನೂ ಸ್ವಲ್ಪ ಸ್ವಲ್ಪ ಬರ್ತಾನೇ ಇಲ್ಲ ಅದು ಆ್ಯಕ್ಚುಲಿ. ಆ್ಯಂಡ್ ಹಾರ್ಡ್ ವರ್ಕ್ ಬಗ್ಗೆ ಇನ್ನೇನು ಹೇಳ್ಬೋದು ಅಂದರೆ, ಒಬ್ಬ ಪರ್ಸನ್ ಆಗಲಿ, ಈಗ ನಮ್ಮ ತಂದೆನೇ ತೊಗೊಳ್ಳೋಣ. ಊರಲ್ಲಿ ನಾವು actually basically I'm a farmer, ರೈತ ಮಗ, ರೈತರ ಮಗ ನಾನು. ಊರಲ್ಲಿ ಯಾವ ಥರ ಅವರು ಒಂದು ಬೆಳೆನ ಬೆಳೀತಾರೆ, ಈಗೇನು ಟೆಕ್ನಾಲಜೀಸ್ ಎಲ್ಲ ಬಂದಿದೆ ತುಂಬ, ಓಕೆನಾ? ಅವರೇನು ಫರ್ಟಿಲೈಸರ್ಸ್ ಕೊಡ್ತಾರೆ, ಬಟ್ ಆ ಫರ್ಟಿಲೈಸರ್ಸ್ ಏನು ಬೀಜಗಳನ್ನೆಲ್ಲ ಹಾಕಬೇಕು ಭೂಮಿಗೆ ಅಂದರೆ ಫಸ್ಟು ನಾವು ಮಣ್ಣನ್ನು ಪ್ರಿಪೇರ್ ಮಾಡಬೇಕು. ಆ ಮಣ್ಣನ್ನು ಪ್ರಿಪೇರ್ ಮಾಡಬೇಕು ಅಂದರೆ ನಾವು ಅಲ್ಲಿ ಹಾರ್ಡ್ ವರ್ಕ್ ಹಾಕಲೇಬೇಕು ಹೊಲದಲ್ಲಿ. ಅಷ್ಟು ಹಾರ್ಡ್ ವರ್ಕ್ ಹಾಕಿ ಅದನ್ನು ಉತ್ತಿ ಚೆನ್ನಾಗಿ ಗೊಬ್ಬರ ಹಾಕಿ ರೆಡಿ ಮಾಡಿ ಆಮೇಲೆ ಬೀಜ ಹಾಕಿದ್ರೆ ತಾನೇ ಬರೋದು. ಈಗ ಬೀಜ ಹಾಕೋದೇನಿದೆ ಅಲ್ಲ, ಅದು ಸ್ಮಾರ್ಟ್ ವರ್ಕು. ಆ ಬೀಜ ಹಾಕೋಕ್ಕೆ ಫರ್ಟಿಲೈಸರ್ನ ನಾವು ಭೂಮಿ ಒಳಗೆ ಹಾಕೋಕ್ಕೆ ಪ್ರಿಪೇರ್ ಮಾಡ್ತೀವಲ್ಲ, ಅದನ್ನು ಹಾರ್ಡ್ ವರ್ಕ್ ಅನ್ನೋದು. ಆ ಭೂಮಿ ರೆಡಿ ಮಾಡೋದಿದೆಯಲ್ಲ, ಅದು ಹಾರ್ಡ್ ವರ್ಕು. ಅದು ಮಾಡಿದ್ರೆ ಮಾತ್ರ ನಾವು ಬೆಳೆನ ತೆಗಿಯೋಕ್ಕಾಗಕ್ಕೆ ಚಾನ್ಸಸ್ ಇರುತ್ತೆ. ಇಲ್ಲ ಅಂದರೆ ಭೂಮಿನೇ ಚೆನ್ನಾಗಿಲ್ಲ, ಕೆಳಗಡೆ ಅದು ಬೇರು ಬಿಡೋಕ್ಕೆ ಚಾನ್ಸಸ್ ಇಲ್ಲ. ಬೇರೆ ಅಳ್ಕೊಳ್ಳೋಕ್ಕೆ ಅದಕ್ಕೆ ಬೇಕಾಗಿರೋ ಪೋಷಕಾಂಶಗಳನ್ನೇ ನಾವು ರೆಡಿ ಮಾಡಿಲ್ಲ ಅಂದರೆ ಬೆಳೆ ಹೇಗೆ ಬೆಳೀತೆ ಹೇಳಿ? ಅದೇ ಥರ ಫಾರ್ಮರ್ದು ಒಂದೇ ಅಲ್ಲ, ಇವಾಗ ಜಸ್ಟ್ ನೀವು ಥಿಂಕ್ ಮಾಡಿ, ಈಗ ನಾವೇನು ಎಜುಕೇಷನ್ ಮಾಡ್ತಾ ಇದ್ದೀವಿ ಅದು ಬಿಟ್ಬಿಟ್ಟು ಊರಲ್ಲಿರೋಂಥ ರೈತರಾಗಿರ್ಬೋದು, ಇಲ್ಲ ಆಟೋ ಓಡಿಸೋರಾಗಿರ್ಬೋದು, ಡೆಲಿವರಿ ಬಾಯ್ಸ್ಗಳಾಗಿರ್ಬೋದು, ಅವ್ರು ಯಾರಿಗಾದ್ರೂ ಕಂಪ್ಲೇಂಟ್ ಮಾಡ್ತಾರಾ, ಓ ನನಗೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಇಲ್ಲ ನಾನು ಇದು ಬಿಡ್ತೀನಿ ಅಂತ? ಯಾಕಂದರೆ ಅವ್ರಿಗೆ ಬೇರೆ ಆಪ್ಷನ್ ಇಲ್ಲ. ಪಾಪ ಬೆಳಗ್ಗೆ ಎದ್ದರೆ ಮಾಡಬೇಕು, ಈವ್ನಿಂಗ್ವರೆಗೂ ದುಡಿಬೇಕು ಅನ್ನೋದೊಂದು ಮೈಂಡಲ್ಲಿ ಇಟ್ಕೊತಾರೆ ಹೊರತು ಮೈಂಡಲ್ಲಿ ಇಟ್ಕೊಂಡು ಮಾಡ್ತಾರೆ. ಸೊ ಬೇರೆ ನಾವು ಅಂತೀವಿ ವರ್ಕು ಸಿಕ್ಕಾಪಟ್ಟೆ ಆಫೀಸಲ್ಲಿ ಕಷ್ಟ ಐತಪ್ಪ, ಇವತ್ತು ಮಾಡೋಕ್ಕಾಗಲಿಲ್ಲ, ಹೆವಿ ಕೊಟ್ಬಿಟ್ಟಿದ್ರು ಅಂತ ಹೇಳ್ತೀವಿ. ಬಟ್ ಅದೇ ಎಂಟರ್ಪ್ರಿನರ್ ಏನು ಮಾಡ್ತಾರೆ ಹೇಳಿ? ನಾವು ವರ್ಕ್ ಮಾಡ್ತಾ ಇರೋರು ಹೆಂಗಂತ ಹೇಳ್ತೀವಿ, ಬಟ್ ಅವ್ರೇನು ಮಾಡ್ತಾರೆ, ಲೇಟ್ ನೈಟ್ ವರ್ಕ್ ಮಾಡ್ತಾರೆ. ಅವ್ರ ಲೈಫಲ್ಲಿ ಇಷ್ಟು ಸ್ಟ್ರಗಲ್ ಬೀಳ್ತಾರೆ ಅಂದರೆ ಸಕ್ಸಸ್ ಆಗೋವರೆಗೂ ಆ ಲೆವೆಲಿಗೆ ಬಂದು ಕುತ್ಕೊಂಡವ್ರು ಎಂಟರ್ಪ್ರಿನರ್ ಆಗಿದ್ದಾರೆ, ಒಂದು ಬಿಸ್ನೆಸ್ ಮೈಂಡ್ ಇಟ್ಕೊಂಡು ಚೆನ್ನಾಗಿ ಬೆಳೆದಿದ್ದಾರೆ ಅಂದರೆ ಅವ್ರು ಬಿದ್ದಿರೋ ಹಿಂದೆ ಕಷ್ಟ, ಅಷ್ಟು ಬಿದ್ದಿರೋಂಥ ಸ್ಟ್ರಗಲು, ಹಾರ್ಡ್ ವರ್ಕ್ ಮಾಡಿರೋಂಥ ಹಾರ್ಡ್ ವರ್ಕು ಸಿಕ್ಕಾಪಟ್ಟೆನೇ ಇರುತ್ತೆ. ಯಾರು ಕೂಡ ಅಷ್ಟು ಬೇಗ ಸಕ್ಸಸ್ ಆಗದೆ. ಸೊ ಅವರು ಹಿಂದೆ ಬಿದ್ದಿರೋಂಥ ಸ್ಟ್ರಗಲ್ಲು, ಹಾರ್ಡ್ ವರ್ಕ್ ಮಾಡಿರೋದಕ್ಕೆ ಅವರು ಇವತ್ತು ಒಂದು ಬಿಸ್ನೆಸ್ನ ಕ್ರಿಯೇಟ್ ಮಾಡಿ ಇನ್ನಷ್ಟು ಜನಕ್ಕೆ ಕೆಲಸ ಕೊಟ್ಟಿರ್ತಾರೆ. ಸೊ ಯಾರನ್ನೂ ಕೂಡ ಅಷ್ಟು ಇದಾಗಿ ನೋಡೋಕೆ ಹೋಗ್ಬೇಡಿ, ಅವ್ರು ಅಷ್ಟು ಲೆವೆಲಿಗೆ ಬೆಳೆದ್ಬಿಟ್ಟಿದ್ದಾರೆ ಏನು ಗುರು ಅಂತ ಅವ್ರ ಬಗ್ಗೆ ಥಿಂಕ್ ಮಾಡಿ. ಆ ಲೆವೆಲಿಗೆ ಬೆಳೆದಿದ್ದಾರೆ ಅಂದರೆ ಅವರು ಒಂದು ಏನು ಹಾರ್ಡ್ ವರ್ಕ್ ಮಾಡ್ಕೊಂಡು ಬಂದಿರ್ತಾರೆ, ಅದರಿಂದ ಮಾತ್ರ ಚಾನ್ಸ್ ಇರುತ್ತೆ. ನಾವು ಕೂಡ ಅಷ್ಟೇ, ಇವತ್ತು ಇಲ್ಲಿ ಕೂತಿದ್ದೀವಿ ಅಂದರೆ ನಾವೇನೋ ಸ್ವಲ್ಪ ಹಾರ್ಡ್ ವರ್ಕ್ ಮಾಡ್ಕೊಂಡು ಬಂದಿರೋದ್ರಿಂದನೇ ನಾವು ಇವತ್ತು ಈ ಲೆವೆಲಿಗೆ ಬಂದಿರ್ತೀವಿ. ಸುಮ್ಮನೆ ಯಾರು ಕೂಡ ಬರೋಕ್ಕಾಗಲ್ಲ ಗೈಸ್. ಯಾರ ಬಗ್ಗೆನೇ ಆಗಲಿ ಯಾರ ಮೇಲೆ ಆಗಲಿ ಅಷ್ಟೊಂದು ಕೀಳಾಗಿ ಯಾರನ್ನೂ ನೋಡೋಕೆ ಹೋಗ್ಬೇಡಿ. ಸೊ ನೋಡಿ ನಗ್ಬೋದು, ಏನು ಯೂಟ್ಯೂಬ್ ಈ ಥರ ಯೂಟ್ಯೂಬ್ ವೀಡಿಯೋ ಮಾಡ್ಕೊಂಡು ಕೂತಿರ್ತಾರೆ ಅಂತ. ಇದರಿಂದ ಹಾರ್ಡ್ ವರ್ಕ್ ಇದೆ, ಓಕೆ. ನನ್ನ ಡ್ರೀಮ್ ಬೇರೆ ಇರುತ್ತೆ, ಮಾಡಬೇಕು ಮುಂದೆ ಏನೋ ಒಂದು ನಾವು ನಮ್ಮನ್ನು ನಾವು ಸೊಸೈಟಿಲಿ ನಿಂತ್ಕೋಬೇಕು, ನಮ್ಮ ಜೀವನನ ನಾವು ಕಟ್ಕೋಬೇಕು ಅನ್ನೋದೊಂದು ಇರುತ್ತಲ್ಲ, ಇದು ಸುಮ್ಮನೆ ಅಲ್ಲ. ಹಾರ್ಡ್ ವರ್ಕ್ ಮಾಡಿ ಇದೊಂದನ್ನೇ ಮಾಡ್ತಾಯಿಲ್ಲ, ನಾನು ಓದ್ತಾ ಇದ್ದೀನಿ, ಮತ್ತೊಂದು ಕೆಲಸ ಮಾಡ್ಕೊತಿದ್ದೀನಿ, ಎಲ್ಲನೂ ಮಾಡ್ಕೊಂಡು ಯೂಟ್ಯೂಬ್ ಮಾಡ್ತಾ ಇದ್ದೀನಿ ಅಂದರೆ ಇದು ನನ್ನ ಹಾರ್ಡ್ ವರ್ಕ್ ಇರುತ್ತೆ, ಸರಿನಾ? ಯಾರೇ ಆಗಿರಲಿ, ಫಿಲಮ್ ಆ್ಯಕ್ಟ್ರೇ ಆಗಿರಲಿ, ಪ್ರತಿಯೊಬ್ಬರು ಅಷ್ಟೇ. ಫಿಲಮ್ ಆ್ಯಕ್ಟ್ರುಗಳ್ನೆಲ್ಲ ತೊಗೊಳೋದ್ಕಿಂತ ರೈತ್ರನ್ನ ತೊಗೊಳ್ಳೋಣ. ಅವ್ರು ತೊಗೊಂಡು ಬಂದು ಒಂದು ತರಕಾರಿನ ಮಾರ್ಕೆಟ್ಗೆ ಹಾಕ್ತಾರೆ ಅಂದರೆ ಸುಮ್ಮನೆ ಅಲ್ಲಿ ಹಾಕಿದ ತಕ್ಷಣ ಬೆಳೆ ಬಂದು ಕುತ್ಕೊಂಡ್ಬಿಡಲ್ಲ. ಪ್ರತಿಯೊಂದು ಹೆಂಗಿರುತ್ತೆ ಅಂದರೆ ಬೀಜ ಹಾಕ್ಬಿಟ್ಟು ಬೆಳಗ್ಗೆ ಎದ್ದು ನೋಡಿ ಹೋಗ್ಬೇಕು. ದಿನ ಬೆಳಗ್ಗೆ ಎದ್ದು ಹೋಗಿ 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 ಏನಾಗ್ತಿದೆ, ಅದು ಕರೆಕ್ಟಾಗಿ ಬರ್ತಿದೆಯಾ ಬೆಳೆ ಇಲ್ವಾ, ಇಲ್ಲ ಹುಳ ಏನಾದರೂ ಅದಕ್ಕೆ ಅಟ್ಯಾಕ್ ಮಾಡ್ತಿದೆಯಾ, ಅದಕ್ಕೆ ಔಷಧಿ ಹೊಡಿಬೇಕಾ, ಮತ್ತೊಂದು ಗೊಬ್ಬರ ಹಾಕಬೇಕಾ, ಅದಕ್ಕೆ ಮಣ್ಣು ಕೊಡಬೇಕಾ. ನಾನು ಆ್ಯಸ್ ಎ ಫಾರ್ಮರಾಗಿ ಹೇಳ್ತೀನಿ, ಎಷ್ಟು ವರ್ಕ್ ಇರುತ್ತೆ ಅಂದರೆ ನಾವು ಮಾರ್ಕೆಟ್ಗೆ ಒಂದು ವೆಜಿಟೇಬಲ್ಸ್ ಆಗಲಿ ಏನೋ ಒಂದು ತೊಗೊಂಬಂದು ಹಾಕ್ತೀವಿ ಮಾರ್ಕೆಟ್ಗೆ ಅಂದರೆ ಅದರಿಂದ ಬಿದ್ದಿರೋ ಅಂಥ ಸ್ಟ್ರಗಲ್ಲು, ಮಾಡಿರೋ ಅಂಥ ಹಾರ್ಡ್ ವರ್ಕು ತುಂಬ ಇರುತ್ತೆ. ಒಂದು ಬೀಜನ ಒಂದು ಕಾಯಿ ಮಾಡೋ ಅಷ್ಟೊತ್ತಿಗೆ ಎಷ್ಟು ವರ್ಕ್ಸ್ ಇರುತ್ತೆ ಅಂದರೆ ನಿಜವಾಗ್ಲೂ ನಿಮ್ಗೆ ಯಾರ್ಯಾರ್ಗೆ ಆ ಥರನೆಲ್ಲ ನೋಡಬೇಕು ಅಂದ್ಕೊಳ್ಳೋರ್ಗೆ ಬೇಕಾದರೆ ಕಾಮೆಂಟ್ ಹಾಕಿ, ನನ್ನ ಕಾಂಟ್ಯಾಕ್ಟ್ ಮಾಡಿ, ನಮ್ಮೂರಿಗೆ ಕರ್ಕೊಂಡು ಹೋಗ್ತೀನಿ ಒಂದು ಸಲ ನಿಮ್ಮನ್ನು. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅಗ್ರಿಕಲ್ಚರಲ್ಲಿ, you can come and see how it will, ಹೆಂಗೆ ಬರುತ್ತೆ ಅನ್ನೋದು ನೋಡ್ಬೋದು ನೀವು. ತುಂಬ ಕಷ್ಟ ಇರುತ್ತೆ ಗೈಸ್, ಸುಮ್ಮನೆ ಅಲ್ಲ. ಯಾವುದೇ ಒಂದು ವರ್ಕ್ ಆಗಲಿ, ಮನಿ ಅರ್ನ್ ಮಾಡೋದು ಅಂದರೆ ತುಂಬ ಈಸಿ ಅಲ್ಲ. ಯಾರೋ ಇಲ್ಲಿಗಲಾಗಿ ಮಾಡ್ತಾರೆ ಅಂದರೆ ಅದು ಹಂಗಲ್ಲ. ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಬಿಡಿ, ಇನ್ಸ್ಟಾಗ್ರಾಮಲ್ಲಿ ಹೆಂಗೆಂಗೋ ಏನೇನೋ ಬ್ಯಾಡನ್ನೆಲ್ಲ ಯೂಸ್ ಮಾಡಿಕೊಂಡು ಮಾಡ್ತಾರೆ, ಇಲ್ಲ ಅಂತಲ್ಲ. ಸಬ್ಸ್ಕ್ರಿಪ್ಷನ್ಸ್ ಅಂತೆ ಅದು ಇದು ಅಂದ್ಕೊಂಡು ಮಾಡ್ತಾರೆ. ನಾನು ನೋಡಿದೆ ಇವತ್ತೊಂದು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಯಾರೋ ಲೇಡಿ, ಅದು 2300 ಜನ ಅವ್ರದ್ದು ವೀಡಿಯೋಸ್ ನೋಡೋಕ್ಕೆ ಸಬ್ಸ್ಕ್ರಿಪ್ಷನ್ ತೊಗೊಂಡಿದ್ದಾರೆ 200 ರುಪೀಸು. 4 ಲಕ್ಷ ರೂಪಾಯಿ ಅರ್ನ್ ಮಾಡ್ತಿದ್ದಾರೆ. ಏನು ಅಷ್ಟು ಜನದಿಂದ ಅವರು ನಿಜವಾಗ್ಲೂ. ಆ ಥರ ಅದೆಲ್ಲ ಹಾರ್ಡ್ ವರ್ಕ್ ಅಲ್ಲ ಲಿಟ್ರಲಿ. ಏನು ಹಾರ್ಡ್ ವರ್ಕ್ ಹೇಳಿ ಅದು ಹೋಗಲಿ, ಅದು ಹಾರ್ಡ್ ವರ್ಕ ನಿಮ್ಮ ಪ್ರಕಾರ? ಅವ್ರಿಗೆ ಬೇಕಾದ್ರೆ ನಾನೆಲ್ಲ ಒಂದು ಚಾಲೆಂಜ್ ಮಾಡ್ತೀನಿ, ಯೂಟ್ಯೂಬಲ್ಲಿ ಅವ್ರದ್ದೇ ಆದ ಈ ಥರ ವೀಡಿಯೋಸ್ ಮಾಡ್ಕೊಂಡು ಬೆಳೆದು ತೋರಿಸ್ಲಿ, ಆಮೇಲೆ ನಾವು ಹೇಳೋಣ ಅದು ಹಾರ್ಡ್ ವರ್ಕ್ ಅಂತ. ಈ ಥರ ಎಲ್ಲ ಮಾಡ್ಕೊಂಡು ಬೆಳೆಯೋದು ಹಾರ್ಡ್ ವರ್ಕ್ ಅಲ್ಲ ಗೈಸ್. ಏನು ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು ಮೈ ತೋರಿಸ್ಕೊಂಡು, ಬೇಡ ಬಿಡಿ, ಅದೆಲ್ಲ ಮಾತಾಡೋಕ್ಕೆ ಸುಮ್ಮನೆ ಯಾಕೆ. ಸೊ ಇಷ್ಟು ನನ್ನ ಅಭಿಪ್ರಾಯ ಹಾರ್ಡ್ ವರ್ಕ್ ಬಗ್ಗೆ. ಏನೇ ಒಂದು ವರ್ಕ್ ಆಗಲಿ ಅದರಿಂದ ಸ್ಟ್ರಗಲ್ ಇರುತ್ತೆ, ಮಾಡಬೇಕು. ಇವತ್ತಲ್ಲ ನಾಳೆ ಆಗುತ್ತೆ, ಇಲ್ಲ ಅಂತಲ್ಲ. ಆ ಹಾರ್ಡ್ ವರ್ಕ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು, ಪೇಷನ್ಸ್ ಇರಬೇಕು, ಕನ್ಸಿಸ್ಟೆನ್ಸಿ ಇರಬೇಕು. ಸಕ್ಸಸ್ಗೆ hard work plus patience plus consistency, struggle ಇದೆಲ್ಲ ಇದ್ರೇ ಸಕ್ಸಸ್ ಆಗೋಕ್ಕೆ ಸಾಧ್ಯ ಲೈಫಲ್ಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನನ್ನ ಅಭಿಪ್ರಾಯ ಹಿಂಗಿತ್ತು. ನೀವು ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ, ನಿಮ್ಮ ಏನಂತ ಹಾರ್ಡ್ ವರ್ಕ್ ಅಂದರೆ, ನೀವು ಬಿದ್ದಿರೋ ಹಾರ್ಡ್ ವರ್ಕ್ ನಿಮ್ಮ ಲೈಫಲ್ಲಿ ಏನಂತ ಕಾಮೆಂಟ್ ಮಾಡಿ. ನಾನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಹೆಂಗಿತ್ತು ತಿಳ್ಕೊಳ್ಳೋಕ್ಕೆ. ನಿಮ್ಮ ಸ್ಟೋರಿನ ನೆಕ್ಸ್ಟ್ ಒಂದು ವೀಡಿಯೋ ಮಾಡಿ ಹಾಕೋಣ. ಸೊ ಗೈಸ್, ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಸೊ ನನ್ನ ವೀಡಿಯೋ ನೋಡ್ತಾರೆ ಎಲ್ರಿಗೂ ತುಂಬ thank you so much and good night, ಶುಭರಾತ್ರಿ. ನನ್ನ ಕತೆ ನಿಮ್ಮ ಜೊತೆ ಕಾರ್ಯಕ್ರಮಕ್ಕೆ ಒಂದು ಪುಟ್ಟ ವಿರಾಮ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ ಗೈಸ್. Thank you.